Hi friends, oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಭಾರತದ ಸಂಸತ್ ಭವನದ ಮೇಲೆ ಭೀಕರ ದಾಳಿ ನಡೆದು ಇಪ್ಪತ್ತೆರಡು ವರ್ಷ ಕಳೆದ ದಿನವೇ ಮತ್ತೊಮ್ಮೆ ಸಂಸತ್ ಭವನಕ್ಕೆ ಆಗಂತುಕರು ನುಗ್ಗಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಮೋದಿ ಹಾಗೆ ಅಮಿತ್ ಶಾ ಇರ್ಲಿಲ್ಲ. ಅವರು ಎಲ್ಲಿಗೆ ಹೋಗಿದ್ರು? ರಾಹುಲ್ ಗಾಂಧಿ ಏನ್ ಮಾಡ್ತಾ ಇದ್ರು? ಸಿದ್ದರಾಮಯ್ಯ ಏನಂತ ಹೇಳಿದ್ರು? ಕಾಂಗ್ರೆಸ್ ಬಿಜೆಪಿಗೆ ಏನೆಲ್ಲ ಪ್ರಶ್ನೆಯನ್ನ ಕೇಳಿದೆ? ಈ ಹಿಂದೆ ವೀಕ್ಷಣಾ ಗ್ಯಾಲರಿಯಿಂದ ಹೀಗೆ ಹಾರಿ ಬಂದಿದ್ರ? ಪನ್ನು ಕೊಟ್ಟಂತಹ ಎಚ್ಚರಿಕೆಯನ್ನ ಭಾರತ ಕಡೆಗಣಿಸ್ತ? ಎರಡು ಸಾವಿರದ ಒಂದರಲ್ಲಿ ಏನಾಗಿತ್ತು? ಈ ಎಲ್ಲ ಮಾಹಿತಿಯನ್ನ ನಾವು ಇವತ್ತು ಈ ವರದಿಯಲ್ಲಿ ಸಂಪೂರ್ಣವಾಗಿ ಹೇಳ್ತೀವಿ. ಹಾಗೆ ಈ ಆರು ಜನರ ಹಿಂದೆ, ಅಂದ್ರೆ ಸಂಸತ್ಗೆ ನುಗ್ಗಿದಂತಹ ಆರು ಜನ ಆಗಂತುಕರ ಹಿಂದೆ ಯಾರಿದ್ದಾರೆ, ಈ ಎಲ್ಲ ಮಾಹಿತಿಯನ್ನ ನಾವು ಇವತ್ತು ಈ ವರದಿಯಲ್ಲಿ ಸಂಪೂರ್ಣವಾಗಿ ಹೇಳ್ತೀವಿ, ಕಡೆಯವರೆಗೂ ನೋಡಿ. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಇಲ್ಲದಂತಹ ವೇಳೆ ಸಂಸತ್ ಭವನದಲ್ಲಿ ಆತಂಕಕಾರಿ ಘಟನೆ ನಡೆದಿದೆ. ಹಾಗಾದ್ರೆ ನಿನ್ನೆ ಭಾರತದ ಶಕ್ತಿ ಕೇಂದ್ರವಾದಂತಹ ಸಂಸತ್ ಭವನದೊಳಗೆ ನಡೆದಂತಹ ಭೀಕರ ಘಟನೆ ಎಂತಹದ್ದು? ರಾಹುಲ್ ಗಾಂಧಿ ಹೆದರ್ಕೊಂಡು ನಿಂತ್ಕೊಂಡಿದ್ರ. ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶ ಭಾರತ. ಇಂತಹ ಬೃಹತ್ ದೇಶದ ಸಂಸತ್ನಲ್ಲಿ ನಿನ್ನೆ ನಡೆಯಬಾರದ ಘಟನೆ ನಡೆದು ಹೋಗಿದೆ. ಎರಡು ಸಾವಿರದ ಒಂದರ ಡಿಸೆಂಬರ್ ಹದಿಮೂರರಂದು ಭಾರತ ಸಂಸತ್ಗೆ ನುಗ್ಗಿದಂತಹ ಉಗ್ರರು ದಾಳಿಯನ್ನು ನಡೆಸಿ ಒಟ್ಟು ಒಂಬತ್ತು ಜನ ಮೃತಪಟ್ಟಿದ್ರು. ಇಂದು ಇದೇ ಭೀಕರ ಘಟನೆ ಬರೋಬ್ಬರಿ ಇಪ್ಪತ್ತೆರಡು ವರ್ಷ ತುಂಬಿದಂತಹ ಸಮಯದಲ್ಲೇ ಮತ್ತೆ ಸಂಸತ್ ಒಳಗಡೆ ಆಗಂತುಕರು ನುಗ್ಗಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಮಧ್ಯಪ್ರದೇಶಕ್ಕೆ ಹೋದ ಸಮಯದಲ್ಲೇ ಇಂತಹ ಘಟನೆ ನಡೆದಿದೆ. ಸಂಸತ್ ಭವನದಲ್ಲಿ ನಿನ್ನೆ ಭೀಕರ ಘಟನೆ ನಡೆದು ಹೋಗಿರುವಂತಹ ವಿಚಾರ ದೇಶದಲ್ಲಿ ಸಂಚಲನವನ್ನ ಸೃಷ್ಟಿಸಿದೆ. ಅದರಲ್ಲೂ ಕೂಡ ಅಪರಿಚಿತರು ಸಂಸತ್ ಭವನದ ಒಳಗೆ ನುಗ್ಗಿ ಅನುಮಾನಾಸ್ಪದ ವಸ್ತುವಿನಿಂದ ಟಿಯರ್ ಗ್ಯಾಸ್ ಹೊಗೆಯನ್ನ ಹಬ್ಬಿಸಿದ ನಂತರ ಸಂಸದರು ದಿಕ್ಕಾಪಾಲಾಗಿ ಓಡಿ ಹೋಗಿದ್ದಾರೆ. ಈ ವೇಳೆ ಕಾಂಗ್ರೆಸ್ ವರಿಷ್ಠ ಹಾಗೆ ಸಂಸದ ರಾಹುಲ್ ಗಾಂಧಿ ಅಲ್ಲಿನ ಪರಿಸ್ಥಿತಿಯನ್ನ ನೋಡ್ತಾ ಶಾಕ್ ಆಗಿ ನಿಂತ್ಕೊಂಡಿದ್ರು ಅಂತ ಹೇಳಲಾಗ್ತಾ ಇದೆ. ಈ ವೇಳೆ ರಾಹುಲ್ ಗಾಂಧಿ ಅವರ ಮುಖದಲ್ಲಿ ಆತಂಕ ಅಥವಾ ಭಯ ಎದ್ದು ಕಾಣ್ತಾ ಇತ್ತಂತೆ. ಇನ್ನು ಹಲವು ಹಿರಿಯ ಸಂಸದರು ಈ ವೇಳೆ ಸಂಸತ್ ಭವನವನ್ನ ಬಿಟ್ಟು ಓಡ್ ಹೋಗಿದ್ದಾರೆ. ಇನ್ನು ನಿನ್ನೆ ಪ್ರಧಾನಿ ಮೋದಿ ಅವರು ಹಾಗೂ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಸಂಸತ್ಗೆ ಬಂದಿರಲಿಲ್ಲ. ಬೇರೆ ಕೆಲಸದ ಹಿನ್ನೆಲೆ ಇಬ್ರು ಕೂಡ ಅವತ್ತು ಗೈರಾಗಿದ್ರು. ಇದೇ ಸಮಯದಲ್ಲಿ ಅಪರಿಚಿತರು ನುಗ್ಗಿದ್ದಾರೆ. ಅಕಸ್ಮಾತ್ ಪ್ರಧಾನಿ ಮೋದಿ ಅವರು ಕೂಡ ನಿನ್ನೆ ಸಂಸತ್ನ ಕಲಾಪದಲ್ಲಿ ಭಾಗಿ ಆಗಿದ್ದು, ಈ ಸಂದರ್ಭದಲ್ಲಿ ದೊಡ್ಡ ಭದ್ರತಾ ಲೋಪ ಆಗಿದ್ದು, ಈ ಅಪರಿಚಿತರು ಏಕಾಏಕಿ ನುಗ್ಗಿದ್ರೆ ಒಂದ್ ರೀತಿಯಲ್ಲಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇತ್ತು. ಜೊತೆಗೆ ಅದು ಬೇರೆಯದೇ ರೂಪವನ್ನ ಪಡೆದುಕೊಳ್ತಾ ಇತ್ತು. ಇನ್ನು ಘಟನೆಯ ಬಗ್ಗೆ ಪಕ್ಷಾತೀತವಾಗಿ ಸಂಸದರು ಖಂಡಿಸಿದ್ದಾರೆ. ಅಂದ್ರೆ ಬಿಜೆಪಿಯವರು ಮಾತ್ರ ಖಂಡಿಸಿರೋದು, ಕಾಂಗ್ರೆಸ್ನವ್ರು ಖಂಡಿಸಿಲ್ಲ ಹಾಗಲ್ಲ, ಎರಡೂ ಪಕ್ಷದವರು ಕೂಡ ಈ ಘಟನೆಯನ್ನ ಖಂಡಿಸಿದ್ದಾರೆ. ಹಾಗೆ ಕೇಂದ್ರ ಸರ್ಕಾರ ಕೂಡ ಈ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿದ್ದು ತನಿಖೆ ಶುರುವಾಗಿದೆ. ಒಟ್ನಲ್ಲಿ ಇಂತಹ ಘಟನೆಗಳು ಆತಂಕಕಾರಿ. ಹೀಗಾಗಿ ಯಾರೇ ಇಂತಹ ಕೃತ್ಯವನ್ನ ಮಾಡಿದ್ರು ಕೂಡ ಅವರ ವಿರುದ್ಧ ಕಠಿಣ ಕ್ರಮ ಅಗತ್ಯ ಎಂಬ ಒತ್ತಾಯ ಕೇಳಿ ಬರ್ತಾ ಇದೆ.
ಇನ್ನು ಸೋಷಿಯಲ್ ಮೀಡಿಯಾ ಕೂಡ ಈ ಘಟನೆಯ ಬಗ್ಗೆ ಆತಂಕವನ್ನ ವ್ಯಕ್ತಪಡಿಸಿದ್ದು, ಸೋಷಿಯಲ್ ಮೀಡಿಯಾ ಬಳಕೆದಾರರು ಚರ್ಚೆ ನಡೆಸ್ತಾ ಇದ್ದಾರೆ. ಅಲ್ಲದೆ ಸಂಸತ್ಗೆ ಭದ್ರತೆಯನ್ನ ಇದೀಗ ಮತ್ತಷ್ಟು ಹೆಚ್ಚಿಸಿ ಎಲ್ಲೆಲ್ಲೂ ಕೂಡ ಹದ್ದಿನ ಕಣ್ಣನ್ನ ಇಡಲಾಗಿದೆ. ಇನ್ನು ಈ ವಿಚಾರವಾಗಿ ಕೇಂದ್ರ ಸರ್ಕಾರವನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿರುವಂತಹ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ದೇಶದ ಸಂಸತ್ ಭವನವೇ ಸುರಕ್ಷಿತವಿಲ್ಲ, ಇನ್ನು ದೇಶದ ಗಡಿಗಳ ಸ್ಥಿತಿ ಏನು ಅಂತ ಪ್ರಧಾನಿ ಮೋದಿಯವರು ಉತ್ತರಿಸಬೇಕು ಅಂತ ಹೇಳಿದ್ದಾರೆ. ಈ ಕುರಿತು ಟ್ವಿಟರ್ ಮೂಲಕ ಮಾಧ್ಯಮ ಪ್ರಕಟಣೆ ಹೊರಡಿಸಿರುವಂತಹ ಅವರು, ರಾಷ್ಟ್ರದ ಸಂಸತ್ತಿನ ಭದ್ರತೆಯನ್ನ ಖಾತರಿಪಡಿಸದೇ ಇದ್ದಾಗ ರಾಷ್ಟ್ರದ ಗಡಿಗಳ ಭದ್ರತೆಯ ಬಗ್ಗೆ ಪ್ರಶ್ನೆಗಳು ಸಹಜವಾಗಿ ಉದ್ಭವಿಸ್ತವೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಜವಾಬ್ದಾರಿ ಪ್ರಧಾನಿ ಮೋದಿ ಮೇಲಿದೆ ಅಂತ ಟ್ವೀಟ್ ಮಾಡಿದ್ದಾರೆ. ಘಟನೆಯ ಬಗ್ಗೆ ಕರ್ನಾಟಕ ಕಾಂಗ್ರೆಸ್ ಸರಣಿ ಟ್ವೀಟ್ ಮಾಡಿದ್ದು, ಭದ್ರತಾ ವೈಫಲ್ಯದ ಬಗ್ಗೆ ಆತಂಕವನ್ನ ವ್ಯಕ್ತಪಡಿಸಿದೆ. ಅಲ್ಲದೆ ಘಟನೆಯ ಬಗ್ಗೆ ಹಲವು ಅನುಮಾನಗಳನ್ನ ಕೂಡ ವ್ಯಕ್ತಪಡಿಸಿದ್ದು, ಬಿಜೆಪಿಗೆ ಹಲವು ಪ್ರಶ್ನೆಗಳನ್ನ ಹಾಕಿದೆ. ಇನ್ನು ಈ ಟ್ವೀಟ್ ನಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಸಂಸತ್ತಿಗೆ ನುಗ್ಗಿದಂತಹ ಆಗಂತುಕರು ಪಾಸ್ ಪಡೆದಿದ್ದು ಪ್ರತಾಪ್ ಸಿಂಹರಿಂದ. ಈ ದಾಳಿಕೋರರು ಪ್ರತಾಪ್ ಸಿಂಹ ಅವರ ಆಪ್ತ ವಲಯದವರೇ. ಪ್ರತಾಪ್ ಸಿಂಹರಿಂದಲೂ ಈ ದಾಳಿಯ ಷಡ್ಯಂತ್ರ ನಡೆದಿತ್ತ? ಈ ಎಲ್ಲಾ ಸಂಗತಿಗಳ ತನಿಖೆ ನಡೆಸಲು ಇದುವರೆಗೂ ಕೂಡ ಪ್ರತಾಪ್ ಸಿಂಹರನ್ನ ವಶಕ್ಕೆ ಪಡೆದಿಲ್ಲ ಯಾಕೆ? ದೇಶದಲ್ಲಿ ಭದ್ರತಾ ಲೋಪವಷ್ಟೇ ಅಲ್ಲ, ತನಿಖೆಯಲ್ಲೂ ಕೂಡ ಲೋಪವು ನಡೀತಾ ಇರೋದು ಯಾಕೆ ಅಂತ ಪ್ರಶ್ನೆ ಮಾಡಿದೆ. ಇನ್ನು ಸಂಸತ್ ಭವನದೊಳಗೆ ಟಿಯರ್ ಗ್ಯಾಸ್ ಸ್ಫೋಟಿಸಿದ ಆಗಂತುಕರಿಗೆ ಅಕಸ್ಮಾತ್ ಕಾಂಗ್ರೆಸ್ ಸಂಸದರಿಂದ ಪಾಸ್ ಸಿಕ್ಕಿದಿದ್ರೆ ಬಿಜೆಪಿಗರು ಹೇಗೆ ವರ್ತಿಸ್ತಾ ಇದ್ರು? ಈಗ್ಯಾಕೆ ಬಿಜೆಪಿ ನಾಯಕರು ಏನೂ ಆಗೇ ಇಲ್ಲ ಎಂಬಂತೆ ಮುಗುಮ್ಮ ಅಂದ್ರೆ ಸುಮ್ಮನಾಗಿದ್ದಾರೆ? ಭದ್ರತಾ ಲೋಪದ ಬಗ್ಗೆ ಬಿಜೆಪಿ ನಾಯಕರು ತುಟಿ ಬಿಚ್ಚದಿರೋದು ಯಾಕೆ? ದೇಶದ ರಕ್ಷಣೆಯಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲವಾಗಿರೋದಕ್ಕೆ ಇದು ಸ್ಪಷ್ಟ ಉದಾಹರಣೆ ಅಂತ ಕರ್ನಾಟಕ ಬಿಜೆಪಿಯನ್ನ ಪ್ರಶ್ನೆ ಮಾಡಿದೆ. ಇನ್ನು ಸಂದರ್ಶಕರಾಗಿ ಸಂಸತ್ ಭವನಕ್ಕೆ ಬಂದವರಲ್ಲಿ ಕೆಲವರು ಪ್ರತಿಭಟನೆ ನಡೆಸಿ ಘೋಷಣೆಗಳನ್ನ ಕೂಗಿದಂತಹ ಕೆಲವು ಘಟನೆಗಳನ್ನ ಸುಮಾರು ಎಪ್ಪತ್ತೈದು ವರ್ಷಗಳ ಇತಿಹಾಸದಲ್ಲಿ ಸಂಸತ್ ಭವನವು ಕಂಡಿದೆ. ಅದು ಯಾವುದು ಅನ್ನೋದನ್ನ ಕ್ವಿಕ್ ಆಗಿ ನೋಡ್ಕೊಂಡ್ ಬರೋಣ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಕೊನೆಯಲ್ಲಿ ಪ್ರತ್ಯೇಕ ಉತ್ತರಾಖಂಡ ರಾಜ್ಯಕ್ಕೆ ಆಗ್ರಹಿಸಿ ಪ್ರತಿಭಟನಾಕಾರನೊಬ್ಬ ಸದನದೊಳಗೆ ಜಿಗ್ದಿದ್ದ. ಆತನನ್ನ ಭದ್ರತಾ ಸಿಬ್ಬಂದಿ ಹಿಡಿದು ಪೊಲೀಸರಿಗೆ ಹಸ್ತಾಂತರಿಸಿದ್ರು. ಎರಡು ಸಾವಿರದ ಹದಿನಾರರಲ್ಲಿ ಮಧ್ಯಪ್ರದೇಶದ ವ್ಯಕ್ತಿಯೊಬ್ಬ ಲೋಕಸಭೆಯಲ್ಲಿ ಸದನಕ್ಕೆ ಜಿಗಿಯಲು ಪ್ರಯತ್ನಿಸಿದ್ದ. ಆದ್ರೆ ಭದ್ರತಾ ಸಿಬ್ಬಂದಿ ಆತನನ್ನ ತಕ್ಷಣವೇ ಹಿಡಿದಿದ್ರು. ಸಾವಿರದ ಒಂಬೈನೂರ ಎಂಬತ್ತೆರಡರ ಮಾರ್ಚ್ನಲ್ಲಿ ಹದಿನಾಲ್ಕು ಮಂದಿ ರಾಜ್ಯಸಭೆಯ ಸಂದರ್ಶಕರ ಗ್ಯಾಲರಿಯಿಂದ ಘೋಷಣೆಗಳನ್ನ ಕೂಗಿದ್ರು. ನಂತರ ಅವರನ್ನ ವಶಕ್ಕೆ ಪಡೆಯಲಾಗಿತ್ತು. ಅವರಿಗೆ ಒಂದು ವಾರದ ಜೈಲು ಶಿಕ್ಷೆಯನ್ನು ವಿಧಿಸಲು ಸದನವು ನಿರ್ಣಯ ಅಂಗೀಕರಿಸಿತ್ತು. ಇನ್ನು ಮಾರ್ಚ್ನಲ್ಲಿ ಮಹಿಳೆಯೊಬ್ಬರು ಸಂದರ್ಶಕರ ಗ್ಯಾಲರಿಯಿಂದ ಘೋಷಣೆಯನ್ನ ಕೂಗಿದ್ರು. ಆದ್ರೆ ಅವರ ಮಾನಸಿಕ ಸ್ಥಿತಿ ಸರಿಯಿಲ್ಲದಿದ್ದ ಕಾರಣ ಎಚ್ಚರಿಕೆಯನ್ನು ನೀಡಿ ಬಿಟ್ಟು ಕಳುಹಿಸಲಾಗಿತ್ತು. ಇನ್ನು ಉತ್ತರ ಪ್ರದೇಶದ ಸಂದರ್ಶಕನೊಬ್ಬ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಘೋಷಣೆಯನ್ನ ಕೂಗಿ ಸದನದೊಳಗೆ ಚಪ್ಪಲಿಯನ್ನ ಎಸೆದಿದ್ದ. ಆತನನ್ನ ಅಧಿವೇಶನದ ಅವಧಿ ಪೂರ್ಣಗೊಳ್ಳುವವರೆಗೆ ಜೈಲು ಶಿಕ್ಷೆ ಗುರಿಪಡಿಸಿ ನಿರ್ಣಯವನ್ನ ಕೈಗೊಳ್ಳಲಾಗಿತ್ತು. ಇಂತಹದ್ದೇ ಘಟನೆಯು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕೂಡ ಮೇಲ್ಮನೆಯಲ್ಲಿ ನಡೆದಿತ್ತು. ಇನ್ನು ಬಹುತೇಕ ಪ್ರಕರಣಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ತಪ್ಪು ಮಾಡಿದವರಿಗೆ ಎಚ್ಚರಿಕೆಯನ್ನು ನೀಡಿ ಬಿಟ್ಟು ಕಳುಹಿಸಲಾಗಿದೆ ಅಥವಾ ಕೆಲವರಿಗೆ ಜೈಲು ಶಿಕ್ಷೆಯನ್ನು ಕೊಡಲಾಗಿದೆ. ಅಂದ್ರೆ ಕೆಲವರಿಗೆ ಒಂದಿನದ ಮಟ್ಟಿಗೆ ಅಥವಾ ಇಡೀ ಸೆಷನ್ ಮುಗಿಯುವವರೆಗೆ ಈ ರೀತಿಯಾಗಿ ಜೈಲು ಶಿಕ್ಷೆಯನ್ನು ಕೊಡಲಾಗಿದೆ. ಇನ್ನು ನಿನ್ನೆ ನಡೆದಿರುವಂತಹ ಘಟನೆಯ ಬಗ್ಗೆ ಲೋಕಸಭೆಯ ಸಭಾನಾಯಕ ಕೂಡ ಆಗಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ ಯಾವ ನಿರ್ಣಯವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗಿದೆ. ಇನ್ನು ಡಿಸೆಂಬರ್ ಹದಿಮೂರರಂದು ಸಂಸತ್ ಭವನದ ಮೇಲೆ ದಾಳಿ ನಡೆಯುವಂತಹ ಸಾಧ್ಯತೆ ಹಾಗೂ ಬೆದರಿಕೆಗಳು ಇದ್ರೂ ಕೂಡ ಹೆಚ್ಚಿನ ಭದ್ರತೆ ಮುನ್ನೆಚ್ಚರಿಕೆ ಕೈಗೊಳ್ಳುವಲ್ಲಿ ವೈಫಲ್ಯ ಉಂಟಾಗಿದೆ ಎಂಬ ಪ್ರಶ್ನೆಗಳು ಈ ಸಂದರ್ಭದಲ್ಲಿ ಉದ್ಭವಿಸ್ತಾ ಇದೆ. ಏನಂತ ಹೇಳಿದ್ರೆ, ಇಪ್ಪತ್ತೆರಡು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಒಂದರ ಡಿಸೆಂಬರ್ ಹದಿಮೂರರಂದೇ ಭಯೋತ್ಪಾದಕರು ಸಂಸತ್ತಿನ ಮೇಲೆ ದಾಳಿ ನಡೆಸಿದ್ರು. ಈ ದಾಳಿಯಲ್ಲಿ ಹುತಾತ್ಮರಾದವರನ್ನ ಸ್ಮರಿಸಬೇಕಾದಂತಹ ಡಿಸೆಂಬರ್ ಹದಿಮೂರರಂದೇ ಅಂದ್ರೆ ನಿನ್ನೆನೆ ಈಗ ಭದ್ರತಾ ಲೋಪವಾಗಿದೆ. ಇನ್ನೊಂದು ಮಹತ್ವದ ಸಂಗತಿ ಅಂತ ಅಂದ್ರೆ ಖಲಿಸ್ತಾನಿ ಉಗ್ರ ಗುರು ಪತ್ವಂತ್ ಸಿಂಗ್ ಪನ್ನೂನ್ ಇವನಿಂದ ಭಾರತಕ್ಕೆ ಕಿರಿಕಿರಿ ತಪ್ಪಿದ್ದಲ್ಲ. ಇದೇ ಡಿಸೆಂಬರ್ ಹದಿಮೂರರಂದು ಅಥವಾ ಅದಕ್ಕೂ ಮೊದಲು ಸಂಸತ್ತಿನ ಮೇಲೆ ದಾಳಿ ಮಾಡುವಂತಹ ಬೆದರಿಕೆಯುಳ್ಳ ವಿಡಿಯೋವೊಂದನ್ನು ಬಿಡುಗಡೆ ಮಾಡಿದ್ದ. ಏನು ಸಂಸತ್ತಿನ ಮೇಲೆ ದಾಳಿ ನಡೆಸಿದ ಅಪರಾಧಿ ಅಫ್ಜಲ್ ಗುರು ಪೋಸ್ಟರ್ ಒಳಗೊಂಡಿರುವಂತಹ ವಿಡಿಯೋಗೆ ದೆಹಲಿ ಖಲಿಸ್ತಾನ್ ಆಗಿ ಬದಲಾಗ್ತದೆ ಅಂತ ಅಡಿಬರಹವನ್ನು ಕೂಡ ನೀಡಲಾಗಿತ್ತು. ಇನ್ನು ನನ್ನನ್ನು ಕೊಲ್ಲುವಂತಹ ಭಾರತೀಯ ಏಜೆನ್ಸಿಗಳ ಸಂಚು ವಿಫಲವಾಗಿದೆ. ಡಿಸೆಂಬರ್ ಹದಿಮೂರು ಅಥವಾ ಅದಕ್ಕೂ ಮೊದಲು ಸಂಸತ್ತಿನ ಮೇಲೆ ದಾಳಿ ಮಾಡುವ ಮೂಲಕ ನನ್ನ ವಿರುದ್ಧದ ಸಂಚಿಗೆ ಪ್ರತಿಕ್ರಿಯಿಸ್ತೇನೆ ಅಂತ ಸವಾಲ್ ಹಾಕಿದ್ದ. ಇನ್ನು ಈ ದಾಳಿಯಲ್ಲಿ ಇನ್ವಾಲ್ವ್ ಆಗಿರುವಂತಹ ಮೈಸೂರು ಮೂಲದ ಮನೋರಂಜನ್, ಉತ್ತರ ಪ್ರದೇಶದ ಲಕ್ನೋದ ಸಾಗರ್ ಶರ್ಮಾ, ಹರಿಯಾಣದ ಹಸಾರ್ ಮೂಲದ ನೀಲಂ, ಮಹಾರಾಷ್ಟ್ರದ ಲಾತೂರ್ನ ಅಮೋಲ್ ಶಿಂದೆ, ಹರಿಯಾಣದ ಗುರುಗ್ರಾಮ ಮೂಲದ ಲಲಿತ್ ಸಾ, ಇವರಲ್ಲಿ ಐದು ಜನರನ್ನ ಅರೆಸ್ಟ್ ಮಾಡಲಾಗಿದ್ದು ತನಿಖೆ ನಡೀತಾ ಇದೆ. ಇದು ಕೂಡ ರಾಜಕೀಯ ಸಂಚ, ಇದ್ರ ಹಿಂದೆ ಯಾರಿದ್ದಾರೆ, ಇವ್ರು ಯಾಕೆ ಹೀಗ್ ಮಾಡಿದ್ರು, ಇದೆಲ್ಲದರ ಕುರಿತ ತನಿಖೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಸಂಸತ್ ಭವನದಲ್ಲಿ ಕಲಾಪ ನಡೀತಾ ಇರುವಾಗ ಹೀಗೆ ಏಕಾಏಕಿ ನುಗ್ಗೋದು, ಒಂದ್ ರೀತಿಯಲ್ಲಿ ಗಲಭೆ ದೊಂಬಿ ಎಬ್ಸೋದು ಎಷ್ಟು ಸರಿ ಅಂತ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಅಭಿಪ್ರಾಯ ನಮ್ಗೆ ತುಂಬಾ ಅಂದ್ರೆ ತುಂಬಾ ಮುಖ್ಯ ಆಗುತ್ತೆ. ಧನ್ಯವಾದಗಳು.